ಹೈಕಲ್ ಕಾರ್ಖಾನೆಯ ಪರಿಸರ ದಿನಾಚರಣೆ ಹಾಗೂ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಖ್ಯಾತ ಪರಿಸರ ತಜ್ಞರಾದ ಡಾಕ್ಟರ್.ಎ.ಎನ್.ಯಲ್ಲಪ್ಪರೆಡ್ಡಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಖ್ಯಾತ ಪರಿಸರ ತಜ್ಞ ಡಾಕ್ಟರ್ ಯಲ್ಲಪ್ಪರೆಡ್ಡಿ ಮಾತನಾಡುತ್ತಾ.
ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಯು ಉಸಿರಾಟವನ್ನು ನಡೆಸಲು ಹಾಗೂ ಬದುಕು ಸಾಗಿಸಲು ಗಿಡಮರಗಳ ಪ್ರಾಣವಾಯು ಬೇಕೇ ಬೇಕು. ಈ ನಮ್ಮ ಗಿಡಮರಗಳು ಒಂದೇ ಒಂದು ಕ್ಷಣ ಪ್ರಾಣವಾಯುವಿನ ಚಟುವಟಿಕೆಗಳನ್ನು ನಿಲ್ಲಿಸಿದರೆ ಇಡೀ ಜೀವಸಂಕುಲವೇ ಸ್ತಬ್ಧವಾಗುತ್ತದೆ. ಇಂತಹ ಮಹತ್ವದ ಕ್ರಿಯೆಯನ್ನು ಮಾಡುತ್ತಿರುವ ಗಿಡಮರಗಳ ರಕ್ಷಣೆ, ಪೋಷಣೆ ನಮ್ಮೆಲ್ಲರ ಕರ್ತವ್ಯ ಮತ್ತು ಹಕ್ಕು ಕೂಡ ಆಗಿದೆ. ಇದೇ ರೀತಿಯಲ್ಲಿ ಈ ನಮ್ಮ ನೆಲ, ಜಲವನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಕೆರೆಕುಂಟೆಗಳನ್ನು ಉಳಿಸಿಕೊಡುವ ಜವಾಬ್ದಾರಿ ನಮ್ಮದಾಗಿದೆ. ಈ ನಿಟ್ಟಿನಲ್ಲಿ ಜಿಗಣಿಭಾಗದಲ್ಲಿ ಹೈಕಾಲ್ ಕಾರ್ಖಾನೆಯು ಕೈಗೊಳ್ಳುತ್ತಿರುವ ಕೆರೆ ಅಭಿವೃದ್ಧಿ ಹಾಗೂ ಪರಿಸರ ಸಂರಕ್ಷಣೆ ಕಾರ್ಯಗಳು ಎಲ್ಲರಿಗೂ ಮಾದರಿ ಹಾಗೂ ಪ್ರೇರಕ ಶಕ್ತಿಯಾಗಿದೆ ಎಂಬುದಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಇನ್ನೂ ಜೋರಾಗಿ ಹೇಳ್ಬೋದಲ್ಲ? ನಮಸ್ಕಾರ ಅನ್ನೋದು ಬಹಳ ಮುಖ್ಯ. ಆ ನಮಸ್ಕಾರ ಬ್ರಿಂಗ್ಸ್ ಅಸ್ ಕ್ಲೋಸರ್. ನಮ್ಮನ್ನೆಲ್ಲರೂ ನಮ್ಮ ಎಲ್ಲರ ಆತ್ಮದಲ್ಲಿ ದೇವರಿದ್ದಾನೆ. ನಮ್ಮೆಲ್ಲರನ್ನೂ ಕಾಪಾಡ್ತಾನೆ ಅಂತ ಆ ಒಂದು ಭಾವನೆಗೋಸ್ಕರವಾಗಿ ನಮ್ಮ ಸಂಪ್ರದಾಯಗಳಲ್ಲಿ ನಮಸ್ಕಾರ, ಸಂಪ್ರದಾಯಗಳಲ್ಲಿ ನಾವು ನಮಸ್ಕಾರ ಮಾಡೋದು, ಗೆಟ್ ಕ್ಲೋಸರ್. ನನಗೆ ತುಂಬ ಸಂತೋಷ ಆಯಿತು. ನಿಮ್ಮ ಸಂಸ್ಥೆಯವರು ಈ ಪರಿಸರ ದಿನಾಚರಣೆಯಲ್ಲಿ ಇಷ್ಟು ದೊಡ್ಡ ದೊಡ್ಡ ಉದ್ಯಮಗಳಾಗ್ತಾ ಇರ್ತದೆ. ಬೆಂಗಳೂರು ತುಂಬಾ ಸಾಫ್ಟ್ವೇರ್ ಕಂಪ್ನೀಸ್ ಆಗಿರ್ತದೆ. ಎಲೆಕ್ಟ್ರಾನಿಕ್ ಸಿಟಿ ಕೂಡ ಒಂದು ಕಾಲದಲ್ಲಿ ಪ್ರಕೃತಿಯ ಸಮೃದ್ಧಿ ಇದ್ದಂಥ ಒಂದು ಆನೇಕಲ್ ತಾಲೂಕು. ಆನೇಕಲ್ ತಾಲೂಕಲ್ಲಿ ಬೆಳೆದಂಥ ಬೆಳೆಗಳು ಬೆಂಗಳೂರಿಗೆ, ಕನಕಪುರಕ್ಕೆ, ರಾಮನಗರಕ್ಕೆ, ಎಲ್ಲ ಎಲ್ಲ ಕಡೆಗೂ ಹಾಲು, ತರಕಾರಿ, ರಾಗಿ ಇಂಥ ಆಹಾರಕ್ಕೆ ಬೇಕಾಗಿರ್ತಕ್ಕಂಥ ಉತ್ತಮವಾದಂಥ ಬೆಳೆಗಳನ್ನು ಬೆಳೆಸಿಕೊಡ್ತಿರ್ತಾರೆ. ಆದರೆ ಬೆಳೆ ಈ ರೀತಿ ಅಭಿವೃದ್ಧಿ ಆಗಬಾರ್ದು ಅಂತಲ್ಲ, ಆದರೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಪ್ರಾಣವಾಯು. ಅಂದರೆ ಈ ಆಕ್ಸಿಜನ್ ರಿಚ್ ಬ್ರೀದಬಲ್ ಏರ್.
ಪ್ರಾಣವಾಯು ಇಲ್ಲ ಅಂತಂದರೆ ಬೇರೆ ಯಾವುದಿದ್ರೂ ಏನಾಗುತ್ತೆ? ಪ್ರಾಣವಾಯು ಇಲ್ಲ ಅಂದ್ರೆ, ಉಸಿರಾಡೋದಕ್ಕೆ ಒಳ್ಳೆ ಗಾಳಿ ಇಲ್ಲ ಅಂತಂದರೆ ನಮಗೆ ಬೆಂಗಳೂರಿನಲ್ಲಿ ಇವತ್ತು 70% ಜನಕ್ಕೆ ಲಂಗ್ ಪ್ರಾಬ್ಲಮ್ ಡಿಸೀಸಸ್ ಇದ್ದಾವೆ. ಜೀವಜಲ, ಒಳ್ಳೆ ನೀರು. ಆನೇಕಲ್ ತಾಲೂಕದಲ್ಲಿ ನಾವು ಕೆರೆಗಳ ನೀರನ್ನು ಪರೀಕ್ಷೆ ಮಾಡಿದ್ವಿ. ಒಂದೇ ಒಂದು ಕೆರೆಯಲ್ಲಿ ಕೂಡ ಕುಡಿಲಿಕ್ಕೆ ಲಾಯಕ್ ನೀರು ಇಲ್ಲ. ಅಂತರ್ಜಲ ಪರೀಕ್ಷೆ ಮಾಡಿದ್ವಿ. ಅಂತರ್ಜಲದಲ್ಲಿ ಕೂಡ ಅದು ಟ್ರೀಟ್ಮೆಂಟ್ ಇಲ್ಲದೆ, ಅದಕ್ಕೆ ನಾವು ಇವತ್ತು ನೀರಿಗೋಸ್ಕರವಾಗಿ ಕೊಂಡ್ಕೊಂಡು ಮಿನರಲ್ ವಾಟರ್, ಬಿಸ್ಲೇರಿ ವಾಟರ್, ಇನ್ನೊಂದು ವಾಟರ್ ಅಂದ್ಕೊಂಡು ಅದನ್ನು ನಂಬ್ತೀವಿ. ಯಾಕಂದರೆ ಬಾಟಲ್ ಹಾಕಿ ನೀವು ಬೇಕಾದ್ರೆ ಅದು ಬೇಕು ಅಂದ್ಬಿಟ್ಟು ಕೊಡ್ತಾರೆ ಅಂದ್ಕೊಂಡು ಎಷ್ಟು ಮಟ್ಟಿಗೆ ಅದು ಭಕ್ತರಿಗೆ ಕುಡಿಲಿಕ್ಕೆ ಯೋಗ್ಯನೋ ಗೊತ್ತಿಲ್ಲ. ಅಂತೂ ದುಡ್ಡು ಕೊಟ್ಟಿದ್ದಕ್ಕೋಸ್ಕರ ಅದು ಮಾಡಿ ತೃಪ್ತಿಯಿಂದ ಕುಡಿತೀವಿ. ಪ್ರಾಣವಾಯು, ಜೀವಜಲ ಮತ್ತು ಫಲವತ್ತಾದ ಭೂಮಿ ಇಲ್ಲ ಅಂತಂದರೆ ಬೇರೆ ಯಾವುದಿದ್ರೂ ಎಷ್ಟೇ ಸಂಪಾದಿಸಿದ್ರು ಕೂಡ ಪ್ರಯೋಜನ ಇಲ್ಲ.
ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ, ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ, ತೇಲಿ ಸಾಗುವ ಮುಗಿಲು ಹರ್ಷ ಉಕ್ಕಿ, ಯಾರು ಇಟ್ಟರು ಇವನು ಹೀಗೆ ಇಲ್ಲಿ, ತುದಿ ಮೊದಲು ತಿಳಿಯದಿ ನೀಲಿಯಲಿ. ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ, ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ.
ಕಾರ್ಮಿಕರು ಹಾಗೂ ಆಡಳಿತ ವರ್ಗದ ಸಿಬ್ಬಂದಿಗಳು ಗಿಡಮರಗಳ ವೈವಿಧ್ಯತೆ ಮತ್ತು ಗುಣಲಕ್ಷಣಗಳ ಬಗ್ಗೆ ಕೇಳಿದಾಗ ಪ್ರಕೃತಿಯಲ್ಲಿನ ವಿವಿಧ ಮರಗಿಡಗಳಲ್ಲಿ ಔಷಧೀಯ ಗುಣಗಳು ಇವೆ, ಮಾನವನ ವಿವಿಧ ರೀತಿಯಲ್ಲಿ ಕಾಯಿಲೆಗಳಿಗೆ ಪ್ರಕೃತಿಯಲ್ಲಿ ಚಿಕಿತ್ಸೆ ಇದೆ, ಇದನ್ನು ನಾವುಗಳು ಸರಿಯಾಗಿ ಅರಿತು ಜಾಗರುತವಹಿಸಿ ಬೆಳೆಸಿದರೆ ಮಾನವ ಆರೋಗ್ಯವಂತನಾಗಿ ಬಾಳಬಹುದು ಎಂಬ ವೈಜ್ಞಾನಿಕ ಸತ್ಯವನ್ನು ಎಳೆ ಎಳೆಯಾಗಿ ಬಿಡಿಸಿ ಇಟ್ಟರು. ಪ್ರತಿಯೊಂದು ಮರದ ಬೇರು, ಕಾಂಡ, ಎಲೆಗಳಲ್ಲಿ ಪ್ರಾಣವಾಯು ಹಾಗೂ ಔಷಧೀಯ ಗುಣಗಳು ಇವೆ, ಇದನ್ನು ತಿಳಿಯುವ ವಿಶಾಲ ಹೃದಯವಂತಿಕೆ ನಮಗೆ ಇರಬೇಕು. ಪ್ರಕೃತಿಯನ್ನು ರಕ್ಷಸಿದರೆ ಪ್ರಕೃತಿಯು ನಮ್ಮೆಲ್ಲರನ್ನು ರಕ್ಷಿಸುತ್ತದೆ ಎಂದರು.
ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಹಾಗಾಗಿ ಈ ಚೇತನದ ಮಾತುಗಳನ್ನು ನಾವು ಅಳವಡಿಸಿಕೊಂಡು ಮುಂದೆ ಆ ಒಂದು ಗಿಡವನ್ನ, ಮರವನ್ನ ಬೆಳೆಸೋ ನಿಟ್ಟಿನಲ್ಲಿ ನಾವೆಲ್ಲ ಒಳಗಾಗಬೇಕು. ಈ ಆನೇಕಲ್ಲು ಸಮೃದ್ಧಿ ಬಗ್ಗೆ ಒಂದು ಮಾತಾಡಿದ್ರು. ಇನ್ನೊಂದು ವಿಶೇಷವಾಗಿರ್ತದೆ, ಆನೇಕಲ್ಲು ಬಹಳ ಮಹತ್ವಪೂರ್ಣವಾದಂತ ಒಂದು ಐತಿಹಾಸಿಕವಾದಂತ ಇದು ಸ್ಥಳ. ಯಾಕೆಂದ್ರೆ ಆನೇಕಲ್ ಚಿಕ್ಕೆರೆ ಅಂತ ಇದೆಯಲ್ಲ, ಚಿಕ್ಕೆರೆಗೆ ನೀರು ಕಾಡಿನಿಂದ ಬರ್ತಾ ಇರ್ತಕ್ಕಂಥ ನೀರು ಗಿಡಮೂಲಿಕೆ ಆಗ್ತಾ ಇತ್ತು. ಈ ಔಷಧಿ ಗುಣಗಳನ್ನ ಒಳಗೊಂಡಿತ್ತು. ಅಂತ ನೀರನ್ನ ಮಹಾರಾಜರು, ಮೈಸೂರು ಇಲ್ಲಿಂದ ಆ ಗಿಡಮೂಲಿಕೆ ಔಷಧಿ ಇರ್ತಕ್ಕಂಥ ನೀರನ್ನು ತಗೊಂಡೋಗ್ತಾ ಇರ್ತಕ್ಕಂಥ ಐತಿಹ್ಯ ಪರಂಪರೆ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಬನ್ನೇರುಘಟ್ಟ ಒಂದು ಕೆರೆ ಇದೆಯಲ್ಲ, ಈ ಬನ್ನೇರುಘಟ್ಟ ಇದಕ್ಕೆ ಆನೆಗಳು ಜಾರಿ ಬಂದು ನೀರು ಕುಡಿದು ಹೋಗ್ತಾ ಇದ್ವು. ಈ ತರವಾದಂತ ಒಂದು ಐತಿಹ್ಯ ಇರ್ತಕ್ಕಂಥ ಮಹತ್ವವನ್ನು ಒಳಗೊಂಡಿರ್ತಕ್ಕಂಥ ಆನೆಕಲ್ಲು ಸಮೃದ್ಧವಾಗಿರ್ತಕ್ಕಂಥದ್ದು. ಇಂತಹ ಪವಿತ್ರ ಸ್ಥಳದಲ್ಲಿ ಕರ್ಮಭೂಮಿಯಲ್ಲಿ ನಾವು ಇರ್ತಕ್ಕಂಥದ್ದೇ ನಮ್ಮೆಲ್ಲರ ಸೌಭಾಗ್ಯ. ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ಕೊಟ್ಟು ಹೋಗೋಣ ಅಂತ ಹೇಳ್ತಾ ನಮ್ಮ ಆಗ ಯಲ್ಲಪ್ಪ ರೆಡ್ಡಿ ಸರ್ ಅವರಿಗೆ ತುಂಬು
ಶಾಲೆಗೆ ಹೋಗಿದ್ದಾಗ ಶಾಲೆಯಲ್ಲಿ ಮಕ್ಕಳು ಪ್ರಶ್ನೆ ಕೇಳಿ, ಗಿಡ ಮರಕ್ಕೆ ಬ್ರೈನ್ ಇದೆಯಾ? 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 ಆ ಬೇರಿನ tip of the root is the brain of the tree. ಆ ಟಿಪ್ಪು, ಬೇರಿನ ಒಂದು ಟಿಪ್ ಏನು ಮಾಡುತ್ತೆ ಅಂದರೆ, ಯಾವ ಕಾಲಕ್ಕೆ ಏನೇನು, ಅದು ಹೂ ಬಿಡುವಾಗ ಏನು ಕೊಡಬೇಕು, ಕಾಯಿ ಹತ್ತಿಗೆ ಏನು ಕೊಡಬೇಕು, ಎಲೆ ಉದುರಿದ ಮೇಲೆ ಏನು ಮಾಡಬೇಕು, ಆಮೇಲೆ ಎಲೆ ಚಿಗುರುವಾಗ ಏನು ಕೊಡಬೇಕು ಅನ್ನೋದನ್ನೆಲ್ಲನೂ ಎಲ್ಲನೂ ಭೂಮಿಯ ಗರ್ಭದಲ್ಲಿ ತಯಾರು ಮಾಡಿ ಸಪ್ಲೈ ಮಾಡ್ತಕ್ಕಂಥ ಒಂದು ಬ್ರೈನ್. ಆ ಬ್ರೈನ್ ಕೆಲಸ ಮಾಡಿಲ್ಲ ಅಂತಂದರೆ ಮರ ಹೂ ಬಿಡಲ್ಲ, ಹಣ್ಣಾಗೋಲ್ಲ, ಕಾಯಿ ಆಗೋಲ್ಲ, ಬೀಜ ಆಗೋಲ್ಲ. ಸೊ ಅದಕ್ಕೆ ಅದು ಬ್ರೈನ್ ಇದೆ ಅಂತ ಆ ಮಕ್ಕಳಿಗೆ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಯ್ತು. ಆ ಬ್ರೈನ್ ಬಹಳ ಟಿಪ್ ಆಫ್ the root.
ಇಲ್ಲ, ತುಂಗಭದ್ರಾವನ್ನ ಜಲ ಹೇಗೆ ಆಗ್ತಾ ಇದೆ, ಕಲುಷಿತಗೊಳ್ತಾ ಇದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಇದು ಮಾಡಿರ್ತಕ್ಕಂಥ ಅದನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಸಿಡಿ ಕಳಿಸ್ಕೊಡ್ತಾರೆ. ದಯವಿಟ್ಟು ನಿಮ್ಮ ಇದರಲ್ಲಿ ಡಿಸ್ಪ್ಲೇ ಮಾಡಿ ಎಲ್ಲ ಸಿಡಿ ನೋಡಿ. ಇವತ್ತು ಯಾವ ರೀತಿ ತುಂಗಭದ್ರಾ ನಾಶ ಆಗ್ತದೆ, ಅದ್ರ ಉರುಳು ಯಾವ ರೀತಿ, ತುಂಗಭದ್ರಾ ಅಂತಕ್ಕಂಥದ್ದು ಯಾವ ರೀತಿಯಾದಂಥ ಪರಂಪರೆ ಮತ್ತು ನಮ್ಮ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಎಲ್ಲ ಮಹತ್ವವನ್ನು ಅದರಲ್ಲಿ ಅಳವಡಿಕೆ ಆಗಿದೆ ಅಂತ ಹೇಳ್ತಾರೆ.
ಧನ್ಯವಾದಗಳು. ಹಾಗೆ ಈಗ ನಮ್ಮಲ್ಲಿ ಕೆಲವರು ಗಾರ್ಡನರ್ಸ್ ಇದ್ದಾರೆ. ಅವರು ಕೂಡ ಅತ್ಯುತ್ತಮವಾದ ರೀತಿಯಲ್ಲಿ ಆ ಗಾರ್ಡನ್ ಮೇಂಟೈನ್ ಮಾಡೋದು, ಗಿಡಗಳನ್ನ ನೆಡುವಂತ ಕಾರ್ಯವನ್ನು ವರ್ಷ ಪೂರ್ತಿ ಮಾಡ್ತಾರೆ. ನಮ್ಮ ಹೌಸ್ ಕೀಪಿಂಗ್ ಸ್ಟಾಫ್ ಅವರಿಗೆ ನಿಮ್ಮ ಕೈಯಿಂದ ಒಂದು ಪ್ರೈಸ್ ಕೊಡೋಣ ಅಂತ ಹೇಳಿ. ಗೌಡಪ್ಪ.
ಇದೇ ಸಂದರ್ಭದಲ್ಲಿ ಗಾರ್ಡನ್ ನಿರ್ವಹಣೆ ಕಾರ್ಮಿಕರಾದ ಬೆಟ್ಟಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಗಿರಿ ಸಿರಿ ಝರಿ ತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರ್.
ಅಲೆ ಎಲೆ ಎಲು ಸೆಲೆ ಎಲೆ ಎಲೆ ಎಲು ಕಲೆ ನೇಚರೇ ನಮ್ ಫ್ಯೂಚರ್. ಆ ಭಾಗ್ಯವೇ, it's on the way, not far away. ಆ ಕಾಲವೇ ಸಹನೆಯಲ್ಲಿ ನಾವು ಕಾಯೋಣವೇ. ಕೇಳಮ್ಮ, ನಾಳೆ ಎಲ್ಲ ನಮ್ಮದೇ, ಇದನ್ನೆಂದು ಭೂಮಿ ಕೂಡ ನಂಬಿದೆ. ಗಿರಿಸಿರಿ ಚರಿತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರ್. ಹಾ, ಅಲೆ ಎಲೆ ಎಲು ಸೆಲೆ ಎಲೆ ಎಲೆ ಎಲು ಕಲೆ ನೇಚರೇ ನಮ್ ಫ್ಯೂಚರ್. ಹೂ ಹೂವು ಹೀರಿ ಹೀರಿ ಸಂಗ್ರಹಿಸೋದೇ ಬದುಕು, ಹಾರಿ ಹಾರಿ ರೆಕ್ಕೆ ದಣಿದರು ತರಲೇಬೇಕಿದೆ ಗುಟುಕು. ನೂರಾರು ನೋವಿಂದಲೇ ಮಕರಂದ ಜೇನಾಯಿತು, ನಮಗೂನು ಕಾಲ ಬಂದು ಕಾದಿದೆ. ಗಿರಿಸಿರಿ ಚರಿತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರ್. ಹಾ, ಅಲೆ ಎಲೆ ಎಲು ಸೆಲೆ ಎಲೆ ಎಲೆ ಎಲು ಕಲೆ ನೇಚರೇ ನಮ್ ಫ್ಯೂಚರ್.
ಇದೇ ಸಂದರ್ಭದಲ್ಲಿ ಆನೇಕಲ್ ತಾಲ್ಲೂಕು ಕ್ಷೇತ್ರ ಶಿಕ್ಷಣ ಸಂಯೋಜಕ ಅಧಿಕಾರಿ ಕೆ. ಶಿವಣ್ಣ, ಶಿಕ್ಷಕರಾದ ಮಂಜುನಾಥ್, ಕವಿ ಹಾಗೂ ಪತ್ರಕರ್ತರಾದ ಮಹೇಶ್ ಊಗಿನಹಳ್ಳಿ ಹಾಜರಿದ್ದರು.
ಕಾಡ ಬೆಳೆಸ ಬನ್ನಿ, ನಮ್ಮಿ ನಾಡ ಉಳಿಸ ಬನ್ನಿ. ಆ ಓ ಆ ಓ ಆಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ, ಆಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ. ಕಾಡ ಬೆಳೆಸ ಬನ್ನಿ, ನಮ್ಮಿ ನಾಡ ಉಳಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮಿ ನಾಡ ಉಳಿಸ ಬನ್ನಿ. ಆ ಓ ಆ ಓ ಆ ಓ. ಬೆಟ್ಟ ಗುಡ್ಡಾದು ಬಳ್ಳಿ ಗಟ್ಟಿಯದು ತರುವುದನ್ನ ಮಳೆಯ, ಬೆಟ್ಟ ಗುಡ್ಡಾದು ಬಳ್ಳಿ ಗಟ್ಟಿಯ ತರುವುದನ್ನ ಮಳೆಯ. ಬಂಡೆ ಜಲದ ಸೆಲೆಯ ಒಡೆಯ, ಬಂಡೆ ಜಲದ ಸೆಲೆಯ ಒಡೆಯ, ನೀರು ಸಸಿಗೆ ಜೀವದೊಡೆಯ, ನೀರು ಸಸಿಗೆ ಜೀವದೊಡೆಯ. ಆ ಓ ಆ ಓ. ಜೀವಜಾಲದ ಉಸಿರಾಸಿರಿದು ಎಲೆಯ ತಂಪು ನೋಡ, ಜೀವಜಾಲದ ಉಸಿರಾಸಿರಿದು ಎಲೆಯ ತಂಪು ನೋಡ. ನೀನು ಮರವ ಕಡಿಯಬೇಡ, ನೀನು ಮರವ ಕಡಿಯಬೇಡ, ನೀನು ಸಸಿಯ ಬೆಳೆಸಿ ನೋಡ, ನೀನು ಸಸಿಯ ಬೆಳೆಸಿ ನೋಡ. ಆ ಓ ಆ ಓ. ಮರದ ಬೇರಿಗೆ ಮಣ್ಣನ್ನುಳಿಸುವ ಶಕ್ತಿ ಇರುವುದಣ್ಣ, ಮರದ ಬೇರಿಗೆ ಮಣ್ಣನ್ನುಳಿಸುವ ಶಕ್ತಿ ಇರುವುದಣ್ಣ. ಬೆಳೆಗೆ ಸಾರ ಸೇರಿಸಣ್ಣ, ಬೆಳೆಗೆ ಸಾರ ಸೇರಿಸಣ್ಣ, ಮಳೆಗೆ ಜೀವ ಕೊಡುವುದಣ್ಣ, ಮಳೆಗೆ ಜೀವ ಕೊಡುವುದಣ್ಣ. ಆ ಓ ಆ ಓ. ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು, ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು. ನೀರ ಮಣ್ಣಲ್ಲಿರಿಸಬೇಕು, ನೀರ ಮಣ್ಣಲ್ಲಿರಿಸಬೇಕು, ಬರಕೆ ತಡೆಯ ನೊಡ್ಡಬೇಕು, ಬರಕೆ ತಡೆಯ ನೊಡ್ಡಬೇಕು. ಆ ಓ, ಆಡಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ, ಆಡಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ, ಕಾಡ ಬೆಳ್ಸ ಬನ್ನಿ, ನಂಬಿ ನಾಡ ಉಳ್ಸ ಬನ್ನಿ.
Excellent fragrance of it. So ಇದು ಕೂಡ ವೋಲಟೈಲ್ ಆಯಿಲ್ಸ್ ಕೊಡುತ್ತೆ. ಯಾವುದು? ರುದ್ರಾಕ್ಷ, ಬಿಲ್ವ, ಇದೆಲ್ಲ volatile oils will purify the air, breathable air, kills all viruses, and the quality of the breathable air will improve. So they plant it in appropriate place where frequently you can make movement so that it will kill all miasma in the breathable air. So we will give that sort of a community of the plants. I don't like to move.
This Ashoka tree, no? So is there any medicinal value in that? Or only for That I don't know, I just want to.
Oh, oh, my God. Ashoka Arista.
That is the tall one, no?
That It's a dog.
No. Actually, there are two types.
So in Ayurveda, there is a <coughs> medicine called Ashoka Arista.
Ashoka Arista.
Ashoka Arista will take care of all your menses problems, improve your uterus, improve your problem of relieving you. The wonder drug, Ashoka Arista, it is available in Ayurveda. So this tree, that's the reason why Ravana made Sita to sit under that tree.
Ashokavana.
Ashokavana.
So, what is the reason? Because she will be happy and healthy.
Yes, She will not have any depression.
Stress.
And also she will not have problem about her daily, monthly or Cycles.
cycles and all that. So Ashoka tree will take care of all that.
Take all that. The bark of it, they will extract. That is called Ashoka Arista.
Ravana was also big pandit.
Be drying away.
Others,
Huh?
ಸೀತೆಗೆ ಯಾವುದೇ ರೀತಿ ಅದು ಡಿಪ್ರೆಷನ್ ಆಗಬಾರ್ದು ಅಂದ್ಬಿಟ್ಟು ಅಂತ ಇದರಲ್ಲಿ.
ಅಲ್ಲ.
ಇದೇ ಸಂದರ್ಭದಲ್ಲಿ ಕಾರ್ಖಾನೆಯ ಮಾನವ ಸಂಪನ್ಮೂಲ ಇಲಾಖೆ ಪ್ರಧಾನ ವ್ಯವಸ್ಥಾಪಕರಾದ ವಿದ್ಯಾನಂದ ಶೆಟ್ಟಿ, ಪರಿಸರ ಆರೋಗ್ಯ ಮತ್ತು ಸುರಕ್ಷತೆ ಇಲಾಖೆ ಪ್ರಧಾನ ವ್ಯವಸ್ಥಾಪಕರಾದ ಪ್ರಕಾಶ ಭಾವಿಕಟ್ಟಿ, ಎಂಜಿನಿಯರಿಂಗ್ ಮತ್ತು ನಿರ್ವಹಣೆ ಇಲಾಖೆ ಪ್ರಧಾನ ವ್ಯವಸ್ಥಾಪಕರಾದ ಜಯತೀರ್ಥ ಕುಲಕರ್ಣಿ, ಉತ್ಪಾದನಾ ಇಲಾಖೆ ಪ್ರಧಾನ ವ್ಯವಸ್ಥಾಪಕರಾದ T S Ravi, cluster head Rajan Kumar Shukla, ಮಾನವ ಸಂಪನ್ಮೂಲ ಇಲಾಖೆ ವ್ಯವಸ್ಥಾಪಕರಾದ ರಮೇಶ್ PS, ಮಾನವ ಸಂಪನ್ಮೂಲ ಇಲಾಖೆ ವ್ಯವಸ್ಥಾಪಕ ರಾದ ರಮ್ಯಾ ಎನ್. ಗುಣಮಟ್ಟ ಭರವಸೆ ಇಲಾಖೆ ಪ್ರಧಾನ ವ್ಯವಸ್ಥಾಪಕರಾದ ಶಿವಕುಮಾರ್ ಹಿರೇಮಠ ಇನ್ನೂ ಮುಂತಾದವ ಆಡಳಿತ ವರ್ಗದವರು ಮತ್ತು ಕಾರ್ಮಿಕರು ಭಾಗವಹಿಸಿದ್ದರು.
ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ತೇಲಿ ಸಾಗುವ ಮುಗಿಲು ಹರುಷ ಉಕ್ಕಿ. ಯಾರು ಇಟ್ಟರು ಇವನು ಹೀಗೆ ಇಲ್ಲಿ? ತುದಿ ಮೊದಲು ತಿಳಿಯದಿ ನೀಲಿಯಲಿ. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ. ಈ ಬಾನು, ಈ ಚುಕ್ಕಿ, ಈ ಹೂವು, ಈ ಹಕ್ಕಿ.